ಖಾಲಿ ವಾಟರ್ ಬಾಟಲ್ಗೆ ಸ್ಟೋನಿ ಬ್ರೂಕ್ ಸ್ಟಿಕ್ಕರ್ ಅಂಟಿಸಿದ್ದಾರೆ ಅಂತ. ಖಾಲಿ ವಾಟರ್ ಬಾಟಲ್ಗೆ ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ನ ಸ್ಟಿಕ್ಕರ್ ಅಂಟಿಸಿದ್ದಾರೆ. ಚಪ್ಪಲಿ ಅಂತ ಹೇಳಿ ದರ್ಶನ್ನ ಶೂ ಅನ್ನ ವಶಕ್ಕೆ ಪಡೆದಿದ್ದಾರೆ. ಕುಕ್ಕಿ ಕುಕ್ಕಿ ಒಗೆದ ಮೇಲೆ ಬಟ್ಟೆಯಲ್ಲಿ ರಕ್ತದ ಕಲೆ ಹೆಂಗ್ ಸಿಕ್ತು? ರಕ್ತದ ಕಲೆ ಇರುವ ಜಾಗವನ್ನ ಬಿಟ್ಟೇನಾದ್ರೂ ಇದೆಲ್ಲ ಮಾಡಿದ್ರ ಅಂತ ಒಂದೊಂದು ಅಂಶವೂ ಕೂಡ ನೋಡಿ. ಇನ್ನೊಂದು ಬಹಳ ಇಂಪಾರ್ಟೆಂಟ್ ಮಾಹಿತಿಯನ್ನ ಪೊಲೀಸರ ಎಲ್ಲಿ ಎಡವಿದ್ದಾರೆ ಅನ್ನೋದನ್ನ ಇಲ್ಲಿ ಗಮನಕ್ಕೆ ತರ್ತಾ ಇದ್ದಾರೆ. ಕನ್ನಡವೇ ಬಾರದ ಸೆಕ್ಯೂರಿಟಿ ಗಾರ್ಡ್ ಹೇಳಿಕೆ ದಾಖಲಾಗಿದೆ. ಆತನಿಗೆ ಕನ್ನಡ ಬರೋದಿಲ್ಲ, ಆದ್ರೂ ಕೂಡ ಆತನ ಹೇಳಿಕೆ ದಾಖಲಾಗಿದೆ ಅಂತ. ಕೊಲೆಯ ಮಾಹಿತಿ ಗೊತ್ತಿದ್ರೂ ಕೂಡ ಮೂರು ದಿನಗಳ ಮಹಜರನ್ನ ವಿಳಂಬ ಮಾಡಿದ್ದಾರೆ. ರಿಕವರಿ ಆದ ಎಲ್ಲ ಸಾಕ್ಷ್ಯಗಳನ್ನ ಪ್ಲಾಂಟ್ ಮಾಡಿದ್ದಾರೆ. ಅರೇಬಿಯನ್ ನೈಟ್ಸ್ ಕಥೆಯ ರೀತಿಯಲ್ಲಿದೆ ಅಂತ ಹೇಳಿ ವಕೀಲ ಸಿ ವಿ ನಾಗೇಶ್ ವಾದವನ್ನ ಮಂಡಿಸ್ತಾ ಇದ್ದಾರೆ. ಇದೆಲ್ಲವೂ ಅಂಶಗಳು ಅತ್ಯಂತ ಚಿಕ್ಕ ಪುಟ್ಟ ಮೈನ್ಯೂಟ್ ಅಂತ ಅನಿಸಿದ್ರು ಕೂಡ ಕೋರ್ಟ್ ಇದನ್ನ ಪರಿಗಣನೆ ಮಾಡುವ ಸಂದರ್ಭದಲ್ಲಿ ವೈಜ್ಞಾನಿಕವಾಗಿ ಎಷ್ಟು ಸತ್ಯವೋ ಅನ್ನೋದನ್ನ ಅದನ್ನ ಪರಿಗಣನೆ ಮಾಡ್ತಾರೆ. ವೈಜ್ಞಾನಿಕವಾಗಿ ನಾನು ಹೇಗೆ ಇದನ್ನು ಡಿಫೆಂಡ್ ಮಾಡಬಲ್ಲೆ ಅಂತ ಹೇಳಿ, ಯಾಕೆಂದ್ರೆ ನೋಡಿ, ಲುಮಿನಲ್ ಟೆಸ್ಟ್ ಅಂತ ಹೇಳಿದ್ರೆ ಅದನ್ನ ಇಂತಿಷ್ಟು ದಿನಗಳ ಕಾಲ ನಾವು ಪರೀಕ್ಷೆಗೆ ಒಳಪಡಿಸಿದ ನಂತರವೂ ರಕ್ತದ ಕಲೆಗಳು ಜೊತೆಗೆ ಡಿ ಎನ್ ಎ ಕಂಡು ಹಿಡಿಲಿಕ್ಕೆ ಸಾಧ್ಯವಿದೆ ಅನ್ನೋದನ್ನ ಸೈನ್ಸ್ ಹೇಳುತ್ತೆ ನಮಗೆ. ಎಫ್ ಎಸ್ ಎಲ್ ನಲ್ಲಿ ಅದು ದೃಢಪಡುತ್ತೆ. ಜೊತೆಗೆ ಚಪ್ಪಲಿಯ ವಿಚಾರದಲ್ಲಿ, ಶೂನ ವಿಚಾರದಲ್ಲಿ ಗೊತ್ತಿಲ್ಲ, ಯಾಕಂದ್ರೆ ತನಿಖೆ ಮಾಡುವಂಥ ಸಂದರ್ಭದಲ್ಲಿ ತನಿಖೆಯ ವಿಧಾನಗಳು ನಾಲ್ಕಾರು ಆಯಾಮಗಳಿರುತ್ತೆ, ನಾಲ್ಕಾರು ವಿಧಾನಗಳಿರುತ್ತೆ. ಏಕಾಏಕಿಯಾಗಿ ಇದೇ ವಿಧಾನದಲ್ಲಿ ನಾನು ಕಳ್ಳರನ್ನ ಕಂಡುಹಿಡಿತೇನೆ, ಇದೇ ವಿಧಾನದಲ್ಲಿ ನಾನು ಕೊಲೆಗಡಕರನ್ನ ಕಂಡುಹಿಡಿತೇನೆ ಅಂತ ಹೇಳಲ್ಲ. ಅಲ್ಲಿ ಅನೇಕ ಟ್ರಯಲ್ ಅಂಡ್ ಎರರ್ ಮೆಥಡ್ಗಳು ನಡೆದೇ ನಡೆಯುತ್ತೆ. ಟ್ರಯಲ್ ಅಂಡ್ ಎರರ್ ಮೆಥಡ್ಗಳು ನಡೆದೇ ನಡೆಯುತ್ತೆ. ಅನೇಕ ಮೆಥಡ್ಗಳಿರುತ್ತೆ. ಆ ಮೆಥಡ್ಗಳ ಆಧಾರದಲ್ಲಿ ನಂತರದಲ್ಲಿ ಏನೆಲ್ಲ ಆಗಬೇಕು, ಏನೆಲ್ಲ ಮಾಡಬೇಕು ಅಂತಿಮವಾಗಿ, ಬಟ್ ಏನ್ ಏನಾದರೂ ಸರಿ ತಪ್ಪು ಅಂತಿದ್ರು ಕೂಡ ಅಂತಿಮವಾಗಿ ಚಾರ್ಜ್ ಶೀಟ್ನಲ್ಲಿ ದಾಖಲು ಮಾಡಬೇಕು ಅಂತ ಹೇಳಿದ್ರೆ ಅಂತಿಮ ಸ್ವರೂಪದ ಸತ್ಯವನ್ನ ದಾಖಲು ಮಾಡಬೇಕಾಗತ್ತೆ. ಚಾರ್ಜ್ ಶೀಟ್ ಇದೆಯಲ್ಲ, ಅದು ಅರ್ಧ ಕೇಸ್ ಮುಗ್ದಂಗೆ ಅಂತ ಲೆಕ್ಕ. ಚಾರ್ಜ್ ಶೀಟ್ನಲ್ಲಿ ಏನು ಪ್ರಬಲವಾಗಿ ಮೆನ್ಷನ್ ಮಾಡಲಾಗುತ್ತೋ, ಉಲ್ಲೇಖ ಮಾಡಲಾಗುತ್ತೋ ಅದನ್ನ ಕೋರ್ಟ್ ಕನ್ಸಿಡರ್ ಮಾಡಲೇಬೇಕು ಅಂತಿಲ್ಲ. ಬಟ್ ಅಲ್ಲಿರುವಂಥ ಅಂಶಗಳು ಅತ್ಯಂತ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿರುತ್ತೆ. ಆದರೆ ಚಾರ್ಜ್ ಶೀಟ್ನಲ್ಲಿರೋದನ್ನು ಕೂಡ ಹಿಂಗೆ ಚರ್ಚೆ ಮಾಡಿದಾಗ ಏನು ಯಾವ ಅಭಿಪ್ರಾಯಗಳು ಬೇರೆ ಬೇರೆ ಅಂತ ಅನಿಸ್ತಾ ಹೋಗುತ್ತೆ ಅಂತ ಹೇಳಿ.
ಬಟ್ ಈ ಚಾರ್ಜ್ ಶೀಟ್ ಅನ್ನ ರೆಡಿ ಮಾಡಿದಾಗ ಕೂಡ ಒಂದು ಸ್ಕ್ರೂಟಿನಿ ಮಾಡ್ತಾರೆ, ಏನಾದ್ರೂ ಮಿಸ್ಟೇಕ್ಸ್ ಆಗಿದೆಯಾ ಅವರವರೇ ಇಲಾಖೆಯಲ್ಲಿ, ಜೊತೆಗೆ ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಅವರಿಗೆ ತೋರಿಸ್ತಾರೆ ಏನಾದ್ರೂ ಮಿಸ್ಟೇಕ್ ಆಗಿದೆಯಾ ತನಿಖೆಯಲ್ಲಿ, ಅಥವಾ ನಾವಿಲ್ಲಿ ಉಲ್ಲೇಖ ಮಾಡುವಂತ ಸಂದರ್ಭದಲ್ಲಿ ಯಾವ್ದೋ ಡೇಟ್ನ ಎಲ್ ಎಲ್ಲೋ ಹಾಕಿದೀವಾ, ಅಥವಾ ಸಾಕ್ಷ್ಯ ರಿಕವರಿ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿ ಡೇಟ್ ಏನಾದ್ರೂ ಮಿಸ್ ಆಗಿದೆಯಾ ಅಂತ. ಬಟ್ ಇಲ್ಲಿ ಆ ಕನ್ಫ್ಯೂಷನ್ಸ್ ಕೂಡ ಕಾಣಿಸ್ತಾ ಇದೆ ಅನ್ಸ್ತಾ ಇದೆ. ಯಾಕೆಂದ್ರೆ ಸಿ ವಿ ನಾಗೇಶ್ ಅವ್ರು ಹೇಳೋ ಪ್ರಕಾರ ಎಂಟನೇ ತಾರೀಕು ಕೊಲೆ ಆಗಿದ್ರು ಕೂಡ ಹನ್ನೆರಡನೇ ತಾರೀಕು ಯಾಕೆ ಹೋಗಿ ರಿಕವರಿ ಮಾಡಿದ್ರಿ ಅಂತ.
ಹ್ಮ್ ಹ್ಮ್
ಅಂದ್ರೆ ಅದ್ರ ಮಧ್ಯದಲ್ಲಿ ಒಂದಷ್ಟು ಹಾದಿ ತಪ್ಪಿಸೋ ಕೆಲಸ ಆಗಿತ್ತು ಪೊಲೀಸರಿಗೆ. ಮೂರ್ ಜನ ಬಂದು ಸರೆಂಡರ್ ಆದ್ರು ಅವ್ರಾಗವ್ರೆ, ಆ ನಾವು ಈ ರೀತಿಯಾಗಿ ಒಂದು ಫೈನಾನ್ಷಿಯಲ್ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಒಂದು ಕೊಲೆ ಮಾಡ್ಬಿಟ್ಟಿದೀವಿ ಅಂತ. ಬಟ್ ಇವ್ರು ಮೂರ್ ಜನ ತಾವಾಗ ತಾವೇ ಸರೆಂಡರ್ ಆದಾಗ್ಲೇ ಅನುಮಾನ ಜಾಸ್ತಿ ಆಯ್ತು, ಇಲ್ಲ ಇವ್ರು ಕೊಲೆ ಮಾಡಿರೋದಕ್ಕೆ ಸಾಧ್ಯ ಇಲ್ಲ, ಇಲ್ಲಿ ಏನೋ ಬೇರೆ ನಡೆದಿದೆ ಅಂತ. ಆಗ ತನಿಖೆ ಆಳಕ್ಕೆ ಇಳಿದ ಒಂದಂತ ಸಂದರ್ಭದಲ್ಲಿ ಪಟ್ಟಣಗೆರೆ ಶೆಡ್ಡು, ಈ ಚಿತ್ರದುರ್ಗ ಚಳ್ಳಕೆರೆ ಗೇಟು ಇವೆಲ್ಲ ಕೂಡ ಬಯಲಿಗೆ ಬಂದಿದ್ದು. ಬಟ್ ಇಲ್ಲಿ ಈ ಚಾರ್ಜ್ ಶೀಟ್ ಅಂತ ಬಂದಾಗ ಇವರು ಒಂದಷ್ಟು ಅಂಶಗಳನ್ನ ಇವಾಗ ಹೋಮ್ವರ್ಕ್ ಮಾಡ್ಕೊಂಡು ಬಂದಿದ್ದಾರೆ, ನಮ್ಮ ಪ ಕಕ್ಷಿದಾರರ ಪರವಾಗಿ ಏನ್ ವಾದಿಸ್ಬೇಕು ಅಂತ.
ಈಗ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ಕೊಲೆ ಆರಂಭದಲ್ಲಿ ಏನಾಯಿತು ಅಂತ ಹೇಳಿದ್ರೆ, ಜೊತೆಗೆ ಕೆಲವಷ್ಟು ಹೆಂಗೆ ಹೆಂಗೆಲ್ಲ ಕಾಲ್ ಡೀಟೇಲ್ಸ್ಗಳು ಹೆಂಗೆ ಟ್ರ್ಯಾಕ್ ಮಾಡಿದ್ರು ಅಂತ ಒಂದು ಮ್ಯಾಪ್ ಕೂಡ ಹಾಕಿದ್ರು ಅವರು.
ಹ್ಮ್ ಹ್ಮ್
ಯಾರ್ಯಾರು ಎಷ್ಟು ಬಾರಿ ಯಾರ್ಯಾರಿಗೆ ಮಾತಾಡಿದ್ದಾರೆ, ದರ್ಶನ್ನಿಂದ ಎಷ್ಟು ಬಾರಿ ಕರೆ ಹೋಗಿದೆ, ರಾಘವೇಂದ್ರದಿಂದ ಎಷ್ಟು ಹೋಗಿದೆ, ನಿಖಿಲಿಂದ ಎಷ್ಟು ಹೋಗಿದೆ, ಕಾರ್ತಿಕ್ಕಿಂದ ಎಷ್ಟು ಹೋಗಿದೆ, ಹೀಗೆ ಎಲ್ಲ ಆರೋಪಿಗಳ ಮಧ್ಯೆ ಎಷ್ಟೆಲ್ಲ ಫೋನ್ ಕನ್ವರ್ಸೇಷನ್ ನಡೆದಿದೆ ಅನ್ನೋದನ್ನು ಕೂಡ ಪೊಲೀಸರು ಟ್ರ್ಯಾಕ್ ಮಾಡಿದ್ರು.
ಕಾಲ್ ಮಾಡಿದ್ದಾರೆ. ಹ್ಮ್
ಅದರ ಆಧಾರದ ಮೇಲೆ ಹೋಗಿ ಪ್ರತಿಯೊಂದು ಅಂಶಗಳನ್ನು ಕೂಡ ಚೆಕ್ ಮಾಡಿ, ಪ್ರತಿಯೊಂದು ಆಯಾಮದಲ್ಲೂ ಕೂಡ ತನಿಖೆ ಮಾಡಿ, ಅದಕ್ಕೆ ಪೂರಕವಾದಂಥ ದಾಖಲೆಗಳನ್ನು, ಅದಕ್ಕೆ ಪೂರಕವಾದಂಥ ವ್ಯಕ್ತಿಗಳನ್ನು. ಇಲ್ಲಿ ನೋಡಿ, ಕನ್ನಡ ಬಾರದಿದ್ರೂ ಕೂಡ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಹೇಳಿಕೆಯನ್ನು ದಾಖಲು ಮಾಡಿದ್ದಾರೆ ಅಂತ.
ಹ್ಮ್ ಹ್ಮ್
ಆತನಿಗೆ ಕನ್ನಡ ಬರುತ್ತೋ, ಇಂಗ್ಲೀಷೇ ಬರುತ್ತೋ, ಸ್ಪ್ಯಾನಿಷೇ ಬರುತ್ತೋ ನಮ್ಗೆ ಗೊತ್ತಿಲ್ಲ.
ಹಿಂದಿ. ಹ್ಮ್
ಆತ ಮಾತನಾಡುವಂಥ ಭಾಷೆ ಅರ್ಥ ಆದರೆ ಸಾಕಲ್ವಾ? ತನಿಖಾಧಿಕಾರಿ ಕೇಳುವಂಥ ಪ್ರಶ್ನೆಗೆ ಆತ ಉತ್ತರ ಕೊಟ್ಟರೆ ಸಾಕಲ್ವಾ? ಇಲ್ಲಿ ಆ ವಿಚಾರನೂ ಕೂಡ ಇಲ್ಲಿ ಸೂಕ್ಷ್ಮವಾಗಿ ಗಮನಿಸಿದ್ದಾರೆ. ಮೋಸ್ಟ್ಲಿ ಸುಮ್ಮನಹಳ್ಳಿ ಬ್ರಿಡ್ಜ್ನ ಅಪಾರ್ಟ್ಮೆಂಟ್ನ ಮುಂಭಾಗದಲ್ಲಿರುವಂಥ ಆತ ಸೆಕ್ಯೂರಿಟಿ ಗಾರ್ಡ್ ಇರಬೇಕು ಅಂತ ಕಾಣಿಸುತ್ತೆ.
ಪಟ್ಟಣಗೆರೆ ಶೆಡ್ ಹಾ
ಕನ್ನಡ ಭಾಷೆ ಅಥವಾ ಬೇರೆ ಭಾಷೆ.
ಅವರು ಹಿಂದಿಲಿ ಹೇಳಿಕೆ ಕೊಟ್ಟಿದ್ದು, ಬಟ್ ಪ್ರಾಂಶುಪಾಲರನ್ನ ಇಟ್ಕೊಂಡು ಅವ್ರ ಹೇಳಿಕೆಯನ್ನ ಟ್ರಾನ್ಸ್ಲೇಟ್ ಮಾಡ್ಕೊಂಡು ದಾಖಲು ಮಾಡ್ಕೊಂಡಿರೋದು. ಇಲ್ಲಿ ಹೇಳ್ತಿರೋದು ಏನಪ್ಪಾ ಅಂದ್ರೆ ಕನ್ನಡದಲ್ಲಿ ಯಾಕೆ ಇವ್ರ ಹೇಳಿಕೆಯನ್ನ ಇಲ್ಲಿ ದಾಖಲು ಮಾಡ್ಕೊಂಡಿದ್ದಾರೆ, ಅವ್ರು ಹಿಂದಿ ಅಲ್ವಾ ಅಂತ.
ಹಾಗಾದ್ರೆ ಸಾಕ್ಷಿಗಳೆಲ್ಲವೂ ಕೂಡ ಕನ್ನಡ ಕಲಿಬೇಕು ಅಂತ ಕಡ್ಡಾಯ ಇದೆಯಾ? ಎಲ್ಲ ಸಾಕ್ಷಿಗಳು ಕೂಡ ಕನ್ನಡ ಕಲಿಬೇಕು ಅಂತ ಕಡ್ಡಾಯ ಇದೆಯಾ? ಎಲ್ಲ ಪ್ರತಿಯೊಬ್ಬ ಈ ಪ್ರಕರಣದಲ್ಲಿ ಬರುವಂಥ ಪ್ರತಿಯೊಬ್ಬರು ಕೂಡ ಕನ್ನಡದಲ್ಲೇ ಮಾತಾಡಬೇಕು ಅಂತ ಕಡ್ಡಾಯ ಇದೆಯಾ? ಆತನಿಗೆ ಬರುವಂಥ ಭಾಷೆಯಲ್ಲಿ ಆತ ಕಮ್ಯುನಿಕೇಟ್ ಮಾಡ್ತಾನೆ, ಆತ ಹೇಳುವಂಥ ಪ್ರಯತ್ನ ಮಾಡ್ತಾನೆ.
ಹ್ಮ್
ಅದ ಆ ವಿಷಯ ನಮಗೆ ಮುಖ್ಯವೇ ಹೊರತು ಭಾಷೆ ಮುಖ್ಯ ಅಲ್ಲ ಅಂತ ಅನ್ಸುತ್ತೆ. ಬಟ್ ಸಿ ವಿ ನಾಗೇಶ್ ಅವರು ಈ ಪಾಯಿಂಟ್ ಅನ್ನ ರೈಸ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಇಲ್ಲಿ ಬೇರೆದ್ದೇ ಏನೋ ಕಾರಣಗಳಿರುತ್ತೆ ಅಂತ ಅನ್ಸುತ್ತೆ. ಬಟ್ ಇದನ್ನ ಕೋರ್ಟ್ ಯಾವ ರೀತಿ ನೋಡುತ್ತೆ, ಕೋರ್ಟ್ ಅಬ್ಸರ್ವೇಷನ್ ಏನು, ಕೋರ್ಟ್ನ ಕನ್ಕ್ಲೂಷನ್ಸ್ ಏನು ಅಂತ ಇನ್ನಷ್ಟೇ ಗೊತ್ತಾಗ್ಬೇಕಾಗಿದೆ. ಬಟ್ ಇವತ್ತಂತೂ ದರ್ಶನ್ ಪಾರಿಗೆ ಹೇಳಿಕೇಳಿ ಸೌಖ್ಯ ನಾವು ಪ್ರತಿದಿನವೂ ಕೂಡ ನೋಡ್ತಾ ಇದ್ವಿ. ಅಯ್ಯೋ ವಿಜಯಲಕ್ಷ್ಮಿ ಹೋದ್ರಂತೆ, ದರ್ಶನ ಮೀಟ್ ಮಾಡಿದ್ರಂತೆ, ಜಾಮೀನಿಗಾಗಿ ಏನು ಕೋರ್ಟ್ನಲ್ಲಿ ಏನು ಮಾಡ್ತಾ ಇಲ್ವಾ, ಕೆಲಸ ಏನೂ ಆಗ್ತಾ ಇಲ್ವಾ, ಅಥವಾ ನಮ್ಮ ಪರ ವಕೀಲರು ಏನ್ ಮಾಡ್ತಾ ಇದ್ದಾರೆ ಅಂತ ಗರಂ ಆದ್ರಂತೆ ಗರಂ ಆದ್ರಂತೆ ಸುದ್ದಿ ಹಾಕ್ತಾ ಇದ್ವಿ. ಮೋಸ್ಟ್ಲಿ ಆ ರಿಸಲ್ಟ್ ಕಾರಣಕ್ಕೆ ಸಿ ವಿ ನಾಗೇಶ್ ಅವರು ಪ್ರತ್ಯಕ್ಷ ಆಗಿದ್ದಾರಾ ಅಂತ.
ಹೌದೌದು, ಇಲ್ಲಿವರೆಗೂ ಕೂಡ ಸುನೀಲ್ ಅವ್ರು ವಾದ ಮಾಡ್ತಾ ಇದ್ರು. ಅವರು ಕೂಡ ಒಂದಷ್ಟು ಸಮಯ ಬೇಕು ವಾದ ಮಂಡನೆ ಮಾಡೋದಕ್ಕೆ, ಇದಕ್ಕೆ ಸಂಬಂಧಪಟ್ಟಂತೆ ಚಾರ್ಜ್ ಶೀಟ್ ನ ಇನ್ನೂ ಸ್ವಲ್ಪ ಓದ್ಬೇಕು ಅಂತ ಸಮಯ ತೆಗೆದುಕೊಂಡಿದ್ರು. ಅದಾದ್ಮೇಲೆ ಇವತ್ತು ಸಿ ವಿ ನಾಗೇಶ್ ಅವರು ಎಂಟ್ರಿ ಕೊಟ್ಟಿರೋದು. ಅವರು ಇನ್ನೊಂದು ಅಂಶವನ್ನು ಉಲ್ಲೇಖ ಮಾಡ್ತಿದ್ದಾರೆ ಇಲ್ಲಿ, ದರ್ಶನ್ ಅವರ ಪಾತ್ರನೇ ಇಲ್ಲ ಇಲ್ಲಿ, renukaswamy ಸಾಯೋದಕ್ಕೆ ದರ್ಶನ್ ಕಾರಣ ಅಲ್ಲ ಅಂತ. ಬಟ್ ಈ ಕೇಸ್ ಅಥವಾ ಈ ಕ್ರೈಮ್ ಸ್ಟಾರ್ಟ್ ಆಗಿದ್ದೆ ದರ್ಶನ್ ಮತ್ತೆ ಪವಿತ್ರ ಇಂದ. ಬಟ್ ಅದನ್ನು ಕೂಡ ಇಲ್ಲಿ ಓದ್ಬೇಕಾಗುತ್ತೆ. ಅದನ್ನ next S P P Prasanna Kumar ಅವರು ಉಲ್ಲೇಖ ಮಾಡ್ತಾರೆ ಅನ್ಸುತ್ತೆ.
ಇಲ್ಲ, ಅವ್ರು ಹೇಳಿದ್ದಾರೆ ನಾವು ಹೊಡೆದಿಲ್ಲ ಅಂತ. ದರ್ಶನ್ ಇಲ್ಲೆಲ್ಲೂ ಹೊಡೆದಿಲ್ಲ, ದರ್ಶನ್ನ ಹಲ್ಲೆಯ ಕಾರಣಕ್ಕಾಗಿ renukaswamy ಯ ಕೊಲೆಯಾಗಿಲ್ಲ ಅಥವಾ ಆತನ ಜೀವ ಹೋಗಿಲ್ಲ ಅಂತ.
ಹ್ಮ್.
ಜೊತೆಗೆ ದರ್ಶನ್ನ ಪ್ಯಾಂಟ್ನಲ್ಲೋ ದರ್ಶನ್ನ ಚಪ್ಪಲಿಯಲ್ಲೋ ದರ್ಶನ್ನ ಶೂನಲ್ಲೋ ಎಲ್ಲೂ ಕೂಡ ರಕ್ತದ ಕಲೆಗಳು ಸಿಗ್ಲಿಕ್ಕೆ ಚಾನ್ಸೇ ಇಲ್ಲ. ದರ್ಶನ್ನ ಒಂದು ಸಾಕ್ಷ್ಯಗಳನ್ನ ಕ್ರಿಯೇಟ್ ಮಾಡಿ ದರ್ಶನ್ನಲ್ಲಿ ಸಿಲುಕಿ ಹಾಕೊಳ್ಳೋ ಸಿಲುಕಿ ಹಾಕೊಳ್ಳುವಂತೆ ಮಾಡಿದ್ದಾರೆ ಅನ್ನೋದಷ್ಟು ಇಲ್ಲಿ ವಾದದ ತಿರುಳು ಅಂತ ಕಾಣಿಸುತ್ತೆ. ದರ್ಶನ ಪರವಾದಂತ ಜೊತೆಗೆ ದರ್ಶನ ಪಾತ್ರವೇ ಇಲ್ಲ ಇಲ್ಲಿ. ಹೇಗೆ ಹೇಗೆ ಇದನ್ನು ನೀವು ದರ್ಶನ್ ಪರವಾಗಿ ಬರ್ತೀರಿ ಅಥವಾ ದರ್ಶನ್ ವಿರುದ್ಧವಾಗಿ ಬರ್ತೀರಿ, ಇದೆಲ್ಲವೂ ಕೂಡ ಪೊಲೀಸರು ಕಟ್ಟಿದ್ದಂತ ಕಟ್ಟುಕತೆ ಅಂತ ಹೇಳ್ತಿದ್ದಾರೆ. ನೋಡೋಣ ಸೋಕೆ ಏನಾಗುತ್ತೆ ಅಂತ ಹೇಳಿ ಚರ್ಚೆಯಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು. ನೋಡಿ, ಅನೇಕ ಆಯಾಮಗಳಲ್ಲಿ ಚರ್ಚೆ ಆಗ್ತಾ ಇದೆ. ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖವಾದಂತ ಇಂಚಿಂಚು ಮಾಹಿತಿಯು ಕೂಡ ಈಗ ವಾದ ಪ್ರತಿವಾದದಲ್ಲಿ ಎಲಾಬ್ರೇಟ್ ಮಾಡಿ ವಿವರಿಸಲಾಗ್ತಾ ಇದೆ. ಕೋರ್ಟ್ ಯಾವ ರೀತಿ ಪರಿಗಣಿಸುತ್ತೆ, ದರ್ಶನ್ಗೆ ನಿಜಕ್ಕೂ ಕೂಡ ಜಾಮೀನು ಸದ್ಯಕ್ಕೆ ಸಿಗುತ್ತಾ ಇಲ್ವಾ, ಇನ್ನಷ್ಟೇ ಕಾದ್ ನೋಡಬೇಕಾಗಿದೆ.